ಹಾಯ್, ಗುಡ್ ಮಾರ್ನಿಂಗ್, ಎಲ್ರಿಗೂ ಶುಭೋದಯ. ನನ್ನ ಈ ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ದಿನ ಮಳೆಯಿಂದ ಶುರುವಾಗಿದೆ. ಬೆಳಗ್ಗೆ ಎದ್ದೇಳಬೇಕಾದ್ರೆ ಜೋರ್ ಮಳೆ. ಪ್ರಸಿದ್ಧಿ ಇನ್ನೂ ಮಲಗಿದ್ದಾಳೆ. ಇವತ್ತು ಅವಳಿಗೆ ತುಳಸಿ ರಸ ಕೊಡಬೇಕು ಅಂತ ಅನ್ಕೊಂಡಿದ್ದೀನಿ. ನನ್ನ ಜೊತೆ ನೀವು ಬನ್ನಿ, ತುಳಸಿ ಕೈಯೋಣ. ನಾನು ಮೆಲ್ಲ ಎದ್ದು ಹೊರಗೆ ಬರೋ ಅಷ್ಟರಲ್ಲಿ ಇವಳು ಎದ್ದಿದ್ದಾಳೆ. ಎಲ್ಲಿ ಹೋದ್ರು ಏನೇ ಮಾಡಿದ್ರು ಹಿಂದೆನೆ ಇರ್ತಾಳೆ. ಅದಕ್ಕೆ ಈಗ ಮೆಲ್ಲ ಅಪ್ಪನ ಜೊತೆ ಕೊಟ್ಟು ತಪ್ಪಿಸ್ಕೊಂಡು ಬಂದೆ ನಾನು. ನಾನೀಗ ಕಪ್ಪು ತುಳಸಿ ಕೈಯೋಣ ಅಂತ ವರ್ಷನ್ ಅವ್ರ ಮನೆಗೆ ಬಂದೆ. ಯಾರು ಕಾಣಿಸ್ತಾ ಇರ್ಲಿಲ್ಲ. ಕರಿಯೋಣ ಅಂದ್ರೆ ಇಬ್ರು ಮೆಲ್ಲ ನೋಡ್ತಾ ಇದ್ದಾರೆ. ನೋಡಿ, ಇದೇ ಕೃಷ್ಣ ತುಳಸಿ ಅಥವಾ ಕಪ್ಪು ತುಳಸಿ ಅಂತ ನಾವು ಹೇಳ್ತೀವಿ. ಇದಕ್ಕೆ ನೀವೇನು ಹೇಳ್ತೀರಾ ಅಂತ ಕಮೆಂಟ್ ಮಾಡಿ. ಮಕ್ಕಳಿಗೆ ಖಾಲಿ ಹೊಟ್ಟೆಗೆ ಇದರ ರಸನ ಕೊಟ್ರೆ ತುಂಬಾನೇ ಒಳ್ಳೇದು. ರಸ ತೆಗೆದು ಕರಿತೇನೆ, ಇವಳಿಲ್ಲ. ಇವಳ್ದು ಬೆಳಿಗ್ಗೆ ಎದ್ದು ಮನೆ ಮನೆ ಭೇಟಿ ಡ್ಯೂಟಿ ಶುರುವಾಗಿದೆ. ಪ್ರಸಿದ್ಧಿ, ಪ್ರಸಿದ್ಧಿ ಬಾ.
ಇಲ್ಲಿ ಬಂದ್ಲು. ಅಯ್ಯ ಬಾರ, ಯಾರನ್ನು ಕೇಳಿ ಹೋದ್ದು?
ಪ್ರಸಿದ್ಧಿ ಬಾರಲ್ಲಿ. ಯಾವ ಗ್ಯಾಪ್ ಅಲ್ಲಿ ನೀನು ಅಲ್ಲಿಗೆ ಬಾ. ಮದ್ದು ಕುಡ್ದೋಗು.
ಮಗಳ ಮದ್ದಿಗೆ ಉಂಟು ಮದ್ದು. ಗೊತ್ತಾಯ್ತು ಎಂತ ಅಂತ ಗೊತ್ತಿಲ್ಲ ಈಗ. ನೋಡು, good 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 ಮಗಳು.
ನಾನು ಗುಡ್ಡು ಮಾಡಿಸ್ತೇನೆ ಈಗ, ಆಯ್ತಾ?
ಇವಳು ನೋಡಂತೆ.
ನಾನ್ ಮಾಡ್ಲಿಲ್ಲ ನೋಡು.
ಇವಳು ನೋಡಂತೆ ಕಾಲೆಲ್ಲ ಹಿಡಿಯೋದು. ಇವಳಿಗೆ ಅಕ್ಕ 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 ಕಾಲು ಹಿಡ್ದದ್ದು. ಗುಡ್ ಗುಡ್, ಆಯ್ತು ಆಯ್ತು ಆಯ್ತಮ್ಮ, ಗುಡ್ ಗುಡ್ ಆಯ್ತಾ? ಮದ್ದು ಯಾರು ಕೊಟ್ಟದ್ದು? ಯಾರು ಕೊಟ್ಟದ್ದು ಮದ್ದು? ಯಾರು? ಹಾಗೆ ಕೊಟ್ಟದ್ದು? ಹೇಗೆ ಕೊಟ್ಟದ್ದು ಮದ್ದು? ಹೇಗೆ ಕೊಟ್ಟದ್ದು? ಓ. ನೀನು ಪ್ರಸಿದ್ಧಿಯಾ? ನೀನು ಪ್ರಸಿದ್ಧಿಯಾ? ನೋಡಿ, ನಮ್ಮ ಮಗಳಿಗೆ ಈ ಪ್ಲೇಸ್ ಬಿಟ್ಟು ಬೇರೆ ಪ್ಲೇಸೇ ಆಗುದಿಲ್ಲ. ಅದೇ ಬೇಕು ಆ ಜಾಗ. ನಿದ್ದೆ ಕೂಡ ಅಲ್ಲೇ. ಈಗ ಆಚೆಯಿಂದ ಆ ಪ್ಲೇಸಿಂದ ಈ ಕಡೆ ಹೇಳ್ಕೊಂಡ್ರು ಕೂಡ ಅಲ್ಲಿಗೆ ಹೋಗ್ತಾಳೆ. ಬನ್ನಿ ಮಗಳು.
ಇಲ್ಲಿ ನಿಂತ್ಕೊಂಡು ವ್ಲಾಗ್ ಸಹ ಮಾಡ್ತಾಳೆ. ಎಷ್ಟು ವಿಡಿಯೋ ಉಂಟು ಮಾಡೋಣ.
ವಿಡಿಯೋ ಇಟ್ಕೊಂಡು ವಿಡಿಯೋ ಮಾಡ್ತಾಳೆ ರೋಡ್.
ವಿಡಿಯೋ ಇಟ್ಕೊಂಡಲ್ಲ, ಕ್ಯಾಮ್ರಾ ಇಟ್ಕೊಂಡು.
ಸಾರಿ.
ನೀನು ಹೆಂಡತಿ ಬೇಕು ಅನ್ನೋದು ಅದಕ್ಕೆ.
ಅವಳಿಗೆ ಆಗ ಮದ್ದು ಕೊಟ್ಟು, ಆಮೇಲೆ ತಿಂಡಿ ತಿಂದು ಮಲಗಿ, ಈಗ ಒಂದು ಚಿಕ್ಕ ನಿದ್ದೆ, ಕೋಳಿ ನಿದ್ದೆ ಎಲ್ಲ ಆಯ್ತು. ಈಗ ನಾವು ಪುತ್ತೂರಿಗೆ ಹೊರಟಿದ್ದೀವಿ. ಸೊ
ಅವಳು ಯಾರ ಹತ್ರ ಮಾತಾಡ್ತಿದ್ದಾಳೆ ಅನ್ನೋ ತರ ನೋಡ್ತಿದ್ದಾಳೆ ನೋಡೊಂದು. ಅವಳು ಯಾರ ಹತ್ರ ಮಾತಾಡ್ತಿದ್ದಾಳೆ?
ನಾವೀಗ ಪುತ್ತೂರಿಗೆ ಹೊರಟಿದ್ದೀವಿ. ಬನ್ನಿ, ಇವತ್ತಿನ ಡೇ ಹೇಗಿರುತ್ತೆ ಅಂತ ನೋಡೋಣ.
Many hours later.
ಸಿಂಹ ಸಿಂಹ ಸಿಂಹ. ಸಿಂಹ ಇಲ್ಲಿ, ಸಿಂಹ ಇಲ್ಲಿ ಉಂಟು. ಖುಷಿಯ ಖುಷಿಯಾ ಖುಷಿ ಅಲ್ಲಿ. ಬರೀ ಗೋಣಿ ಗೋಣಿದ್ದು ಇದರಿಂದ ಮಾಡಿರೋದು. ಇದಕ್ಕೆಂತ ಹೇಳ್ತಾರೆ? ಗೋಣಿ ಚೀಲದ ಸಿಂಹ ಹೇಗೆ ಮಾಡಿದ್ದು? ಹೇಗೆ ಹೇಗೆ ಸಿಂಹ ಹೇಗೆ ಮಾಡಿದ್ದು? ಓ ನೋಡ, ಮಾಡಿ ಮಾಡಿ, ಕೆಳಗೆ ಬಿಡಿ. ಹೇಗೆ? ಡಂಡರ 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 ಟಕ್ಕರ್ ಡಂಡರ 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 ಟಕ್ಕರ್ ಡಂಡರ. ಟಾಟ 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 ಮಾಡು. ಗಲ್ಲಿ ಗಿಲ್ಲಿ ಗಿಲ್ಲಿ ಪ್ರಸಿದ್ಧಿ ಸಿಂಹ ಸಿಂಹ. ಹಾ, ಟಾಟ ಮಾಡು. ನೋಡಿ, ರಾಯರ ಆರತಿ ನಡೀತಾ ಇದೆ. ಎಲ್ಲ ನಮ್ಮ ಸಬ್ಸ್ಕ್ರೈಬರ್ಸಿಗೆ ಒಳ್ಳೇದಾಗಲಿ. ರಾಯರ ಮಠದಲ್ಲಿದ್ದೇವೆ. ಇವತ್ತು ಮಗಳದ್ದೊಂದು ಹಾಸ್ಯ ಪ್ರಸಂಗ ಇತ್ತು.
ಎಂತ?
ಅವರು ಪ್ರತಿ ನಾವು ಮೊನ್ನೆಯಿಂದ 2 ದಿನ ಕಂಟಿನ್ಯೂಸ್ ಆಗಿ ಬರ್ತಿದ್ವಲ್ಲ, ಪಾದಪೂಜೆ ಮಾಡಿಸಿದ್ವಿ. ಪಾದಪೂಜೆ ಮಾಡಿಸ್ಬೇಕಾದ್ರೆ ಪ್ರೋಕ್ಷಣೆ ಮಾಡ್ತಾರೆ ಅವರು.
ಪ್ರೋಕ್ಷಣೆ.
ಅದನ್ನ 2 ದಿನ ನೋಡಿದಾಳೆ. ಅವಾಗಲೂ ಹೆದರ್ಕೊಂಡು ನೋಡ್ತಿದ್ಲು.
ಸರಿ ಮುಖಕ್ಕೆ ಹಾಕ್ತಿದ್ರು ಅವರು.
ಹಾ, ಇವತ್ತು ತಟ್ಟೆ ಇಟ್ಕೊಂಡು ಕೂಡಲೇ
ಹೇಗೆ ಮಾಡಿದ್ ನೀನು? ಓಡಿ ಬಂದಿದ್ದಾಳೆ ಅಲ್ಲಿಂದ ತಟ್ಟರ್ ನೋಡಿ. ನೋಡು, ಈಗೀಗೆಲ್ಲ ಮಾಡ್ತಿದ್ದಾಳೆ.
ನನಗಿಂತ ಚಂದ ನನ್ನ ಹೆಂಡತಿ ಆಕ್ಟಿಂಗ್ ಮಾಡ್ತಾರೆ ಮಗಳ. ಆಯೋಗ್ಯ ಮಾಡಿದ್ದು.
ಓಡಿ ಬಂದ್ಲು, ಓಡಿ ಬಂದು ಇವಳೆಂತ ಓಡ್ತಿದ್ದಾಳೆ ನೋಡು.
ಯಬ್ಬಾ, ಎಂತ ಆಕ್ಟಿಂಗ್! ಆ ಕಾರಿಗೆ ಹತ್ಲಿಕ್ಕೆ ಹೋಗ್ತಿದ್ಲು. 2 ದಿನ ಕಂಟಿನ್ಯೂಸ್ ಆಗಿ ಅಲ್ಲೇ ನಾವು ಪಾರ್ಕ್ ಮಾಡಿದ್ದು ಅದಕ್ಕೆ. ಇವನು ಪ್ರಥಮ್ ಅಂತ. ಇವನದ್ದು ಪರಿಚಯ ಮಾಡ್ಲಿಲ್ಲ ಅವನು. ಯಾರಂತ ಕೇಳಿದ್ರೆ ಯಾರಂತ ಸರ್ಪ್ರೈಸ್ ಸರ್ಪ್ರೈಸ್ ಎಂತಕ್ಕೆ ಅವನಿಗೆ? ಹಾ, ತಮ್ಮ ಇವನು. ಇವಳ ಚಿಕ್ಕಪ್ಪನ ಮಗ ಪ್ರಥಮ್ ಅಂತ. ಇನ್ನು ನೆಕ್ಸ್ಟ್ ಕೋಟ್ಯಾಧಿಪತಿ ಆಗುವನು. ಚಾರ್ಟೆಡ್ ಅಕೌಂಟ್ ಮಾಡ್ತಿದ್ದಾನೆ ಅಲ್ಲ? ಚಾರ್ಟೆಡ್ ಅಕೌಂಟ್ ಕೋಟ್ಯಾಧಿಪತಿ ಆಗ್ಬೋದಾ? ಹೌದಂತೆ, ನಾನು ಸುಮ್ಮನೆ ಅಂದಾಜು ಹೇಳಿದ್ದು.
ಆಗ್ಬೋದು. ಚಾರ್ಟೆಡ್ ಅಕೌಂಟ್ನವರಿಗೆ ಆಗ್ಬೇಕಂತೇನಿಲ್ಲ.
ಹಾ, ಯೂಟ್ಯೂಬರ್ಸ್ಗೆ ಆಗ್ಬೋದು.
ಯಾರಿಗೆ ಬೇಕಾದ್ರೂ ಆಗ್ಬೋದು.
ಅಯ್ಯೋ ಬೇರೆ ಚಂದ ಕಾಣ್ತದೆ. ಇವಳೆಂತ ಹಿಂದೆ ಒಂದು ಬಂದು ಎಂತ ಮಾಡು?
ನಾನು ಹಾಕ್ತೇನೆ ಅಂತ ಇಲ್ಲಿ ಒಂದು. ಬಾರ.
ಅದೇ ಹಾಕು. ಗಿನ್ನಿ ಬಿಲಿ ಡೆಂಗ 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 ಡೆಂಗೆ. ಗಿನ್ನಿ ಬಿಲಿ ರೆಡಿ ಆಗೋ ಸ್ಟೈಲ್ ನೋಡಿ. ಡಗ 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 ಡಗ.
ಅದೇ ಇಲ್ಲ, ಅವನಿಲ್ಲ ಅಂತ ಹೇಳಿ.
ವಾ ಮಗಳು, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ ಬಾಬೆ, ಬಾಬೆ. ವಾ, ಚಂದ ನನ್ನ ಮಗಳು.
ಮತ್ತೆ ಯಾರಾದ್ರೂ ಅದ್ರ ಮೇಲೆ ಇಡ್ತಾರಾ ನಿಮ್ಗೆ? ಹಾಗೇನೆ.
ಮೊಬೈಲ್ ಆಯ್ತು. ಹಾ.
ಮೊದಲೇ ಅದು ಹೋಗಿದೆ.
ವಾವ್, ಚಂದ ನನ್ನ ಮಗಳು ಚಂದ.
ಡೈಲಾಗ್ ಮಾಡಲಿಕ್ಕೆ ಟ್ರೈ ಮಾಡಿದ್ದೇನೆ. ಈ ವ್ಲಾಗ್ ನಿಮ್ಗೆ ಇಷ್ಟ, ಇನ್ನು ಆಯ್ತು, ಕತ್ಲಾಯ್ತು, ಇನ್ನು ಮಲಗುದು. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಮಾಡಿ, ಬಾಯ್ ಬಾಯ್.
<laughs>